ಇವನು ಯೋಗ್ಯನಾಗಿದ್ದರೆ, ಒಬ್ಬನಿಗೆ ಹುಟ್ಟಿದ್ರೆ ನಾಳೆ ಮಾಧ್ಯಮದ ಮುಂದೆ ಬಂದು ಡಿಬೇಟ್ ಮಾಡೋಣ. ನೀನೊಬ್ಬ ನಾಮರ್ದ, ನೀನು ನಿನಗೇನಾದರೂ ಧೈರ್ಯ ಇದ್ದರೆ ಮಗನೇ ನೀನು ನನ್ನ ವಿರುದ್ಧ ತಂದಿರುವಂಥ ಸ್ಟೇನ ವೆಕೇಟ್ ಮಾಡು. ನಿನ್ನ ಕರ್ಮಕಾಂಡ ಏನು ಅನ್ನುವಂಥದ್ದು ನಾನು ಮೊಬೈಲಲ್ಲೇ ಇದೆ, ಬಿಡುಗಡೆ ಮಾಡ್ತೀನಿ. ಮೊಬೈಲಲ್ಲಿ ಏನಿದೆ ಬಿಡುಗಡೆ ಮಾಡಲಿ ಬಿಡುಗಡೆ ಮಾಡಲಿ ಅಂತ ಇದೆಯಲ್ಲ, ಸ್ಟೇ ತಗೊಂಬಂದಿರೋದು ಹೇಳೋ. ಪತ್ನಿಯ ಬಗ್ಗೆ, ನನ್ನ ಮಗಳ ಬಗ್ಗೆ ಅವನು ಭಾಳ ಕೆಟ್ಟದಾಗಿ ಮಾತಾಡುವಂಥದ್ದು ನಾನು ಕಂಡಿದ್ದೇನೆ. ಇವನು ಯೋಗ್ಯನಾಗಿದ್ದರೆ ನಾನು ಚಾಲೆಂಜ್ ಮಾಡ್ತೀನಿ ನಿಮ್ಮ ಮುಂದ್ಗಡೆ. ಬಹಳ ಕೆಟ್ಟದಾಗಿ ಅವನೇನು ಮಾತಾಡಿದ್ದಾನೆ ಅದೇ ಟೋನಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಇವನು ಯೋಗ್ಯನಾಗಿದ್ದರೆ, ಒಬ್ಬನಿಗೆ ಹುಟ್ಟಿದ್ರೆ ನಾಳೆ ಮಾಧ್ಯಮದ ಮುಂದೆ ಬಂದು ಡಿಬೇಟ್ ಮಾಡೋಣ. ನನ್ನ ವಿಚಾರ, ನಮ್ಮ ಮನೆಯವ್ರದ್ದೇ ಆಗಲಿ, ನನ್ನದೇ ಆಗಲಿ, ನಮ್ಮ ಮಕ್ಕಳದೇ ಆಗಲಿ, ಏನಾದರೂ ಇದ್ದರೆ ಒಂದು ಪೀಸ್ ಆಫ್ ಇದು ಏನಾದರೂ ಏನೇ ಆಗಿರಲಿ, ನಾನು ಯಾರಿಗಾದರೂ ಮೋಸ ಮಾಡಿರುವಂಥದ್ದು ಇಲ್ಲ, ಇನ್ಯಾವುದೋ ಒಂದು ಹೆಣ್ಣಿನ ಜೊತೆ ಸಂಬಂಧಪಟ್ಟರೆ ಸಂಬಂಧ ಇರುವಂಥದ್ದು ಅಲ್ಲ, ಇನ್ನೊಂದು ಏನೋ ಇರುವಂಥದ್ದು ಏನೋ ಇದ್ದರೆ ದಯಮಾಡಿ ದಾಖಲೆಗಳ ಸಮೇತ ಬಿಡುಗಡೆ ಮಾಡಲಿ. ನಾನು ಒಂದು ನೇರವಾಗಿ ಕೇಳ್ತಾ ಇದ್ದೀನಿ, ನಿನ್ನ ಯೋಗ್ಯತೆ ಇದ್ದರೆ ನೀನೊಬ್ಬ ನಾಮರ್ದ, ನೀನು ನಿನಗೇನಾದರೂ ಧೈರ್ಯ ಇದ್ದರೆ ಮಗನೇ ನೀನು ನನ್ನ ವಿರುದ್ಧ ತಂದಿರುವಂಥ ಸ್ಟೇನ ವೆಕೇಟ್ ಮಾಡು. ನಿನ್ನ ಕರ್ಮಕಾಂಡ ಏನು ಅನ್ನುವಂಥದ್ದು ನಾನು ಮೊಬೈಲಲ್ಲೇ ಇದೆ, ಬಿಡುಗಡೆ ಮಾಡ್ತೀನಿ. ಮೊಬೈಲಲ್ಲಿ ಏನಿದೆ ಬಿಡುಗಡೆ ಮಾಡಲಿ ಬಿಡುಗಡೆ ಮಾಡಲಿ ಅಂತ ಇದೆಯಲ್ಲ, ಸ್ಟೇ ತಗೊಂಬಂದಿರೋದು ಹೇಳೋ. ನೀನು ಯಾಕೆ ಸ್ಟೇ ತಗೊಂಬಂದಿದ್ದೀಯಾ? ಸುಮಾರು 15 ಸ್ಟೇಗಳು ತಗೊಂಬಂದಿದ್ದೀನಿ ಬೇರೆ ಬೇರೆಯವ್ರ ವಿರುದ್ಧ. ನೀನು ಮಾತ್ರ ಎಲ್ಲರ ಬಗ್ಗೆನೂ ಮಾತಾಡ್ಬೋದು, ನಿನ್ನ ಬಗ್ಗೆ ಅವನು ಮಾತಾಡೋಂಗಿಲ್ಲ. ನಿನಗೆ ಟಿಕೆಟ್ ಯಾಕೆ ತಪ್ಪಿತು ಅಂತ ಹೇಳು. ನೀನು ಭಾಳ ಯೋಗ್ಯನಾಗಿದ್ದರೆ, ನೀನು ಯಾರ ಹೆಣ್ಣು ಸವಾಸ ಇಲ್ಲ ಅಂದಿದ್ರೆ ಅನ್ನುವಂಥದ್ದಿದ್ದರೆ ನಿನ್ನ ಹೆಂಡ್ತಿನ ಕರ್ಕೊಂಬಂದು ಮಾಧ್ಯಮದ ಮುಂದೆ ಹೇಳಿಕೆ ಕೊಡಿಸು. ನನ್ನ ಗಂಡ ಬಹಳ ಸತ್ಯ ಹರಿಶ್ಚಂದ್ರ, ಏಕವತ್ತಿ ಏಕಪ್ರತಿ ಪತ್ನಿ ರಸಸ್ಥ ಅವನು, ಭಾಳ ಇಂಥ ವ್ಯಕ್ತಿ ನೀವು ದೇಶದಲ್ಲಿ ಎಲ್ಲೂ ಸಿಗಲ್ಲ ಅನ್ನುವಂಥದ್ದು ಹೇಳಿಕೆ ಕೊಡುವಂಥದ್ದು ಒಂದು ಮಾಡಲಿ. ಎರಡನೇದು, ಇವ್ರ ಹೆಂಡ್ತಿನೇ BL Santosh ಅವರಿಗೆ ಪತ್ರ ಬರೆದವರಲ್ಲ, ಆ ಕಾಪಿ ನನ್ನ ಹತ್ರ ಇದೆ. ನೀನು ಸ್ಟೇ ತಗೊಂಬಂದಿಲ್ಲ, ವೆಕೇಟ್ ಮಾಡಿಸೋ. ನಿಮ್ಮ ಹೆಂಡ್ತಿ ಏನು ಬರೆದಿದ್ದಾರೆ ಅನ್ನುವಂಥದ್ದು ನಾನು ಹೇಳಿಸ್ತೀನಿ. ನಿನ್ನ ವಿರುದ್ಧ ಏನೆಲ್ಲ ಬರೆದಿದ್ದಾರೆ, ಏನು ನಮೂದೆ ಮಾಡಿದ್ದಾರೆ ಅನ್ನುವಂಥದ್ದು ನನ್ನ ಹತ್ರ ಇದೆ ಮಗನೇ, ನಿನ್ನ ಹತ್ರ ನನ್ನ ಹತ್ರ ಇದೆ, ಬಾ ತೋರಿಸ್ತೀನಿ ನಾನು. ಎಲ್ಲರ ಮನೆಯವ್ರ ಬಗ್ಗೆ, ಅವರ ಸಂಸಾರದ ಬಗ್ಗೆ ಮಾತಾಡಿದ್ರೆ ಎಲ್ಲ ಸುಮ್ಮನಾಗ್ಬಿಡ್ತಾರೆ ಅಂತನಾ? ಸುಮ್ಮನೆ ಆಪಾದನೆ ಮಾಡಿದ್ರೆ ಸುಮ್ಮನಾಗ್ಬಿಡ್ತಾರೆ ಅಂತನಾ? ಮಗನೇ ಬಾ ನೀನು, ಎಲ್ಲಿಗೆ ಬರಬೇಕು ಹೇಳು, ನಾನು ಒಬ್ಬನೇ ಬರ್ತೀನಿ. ಬಾಯಿಗೆ ಬಂದಂಗೆಲ್ಲ ನೀನು ಮಾತಾಡುವಂಥ ಕೆಲಸ ಮಾಡ್ತಾ ಇದೆಯಾ? ಬಾಯಿಗೆ ಬಂದಂಗೆಲ್ಲ ಅವ್ರ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತಾಡುವಂಥದ್ದು ಮಾತಾಡ್ತಾ ಇದೀಯ ನೀನು? ನೀನು ರಾಜಕೀಯವಾಗಿ ಏನಿದ್ರು ಅದು ಮಾತಾಡೋ.
ಅದು ಬಿಟ್ಬಿಟ್ಟು ನೀನು ಇಷ್ಟ ಬಂದಂಗೆ ಏನು ಬೇಕಾದ್ರೂ ಮಾತಾಡ್ಬಿಟ್ಟು ಎಸ್ಕೇಪ್ ಆಗುವಂಥ ಕೆಲಸವನ್ನು ಮಾಡಿ ನಿಮ್ಮ ಚೇಲಾಗಳು ಯಾವ ರೌಡಿ ಶೀಟರ್ಗಳನ್ನ ಬಿಟ್ಬಿಟ್ಟು ಒಂದಷ್ಟು ವೆಬ್ ಚಾನಲ್ಗಳಲ್ಲಿ ನೀನು ಹೇಳಿಕೆ ಕೊಡಿಸುವಂಥ ಕೆಲಸವನ್ನು ಮಾಡ್ತೀಯಾ? ಒಂದು ಇಂಗ್ಲೀಷ್ ಚಾನಲ್ದು ಒಂದು ತುಣುಕು ನಾನು ನಿಮಗೆ ಓದ್ತೀನಿ. A woman had complained to Deputy Commissioner and then Returning Officer of Mysuru Lok Sabha constituency in the year 2019. A woman alleges that Pratap Simha has cheated many other women, including her. He pretends to be a good man, and when his desires are fulfilled, he just leaves. He first befriended me and later started showing off his true colors. He promised to marry me and then betrayed, she alleged in an audio clip as well as written document submitted to Deputy Commissioner of then Returning Officer of Mysuru Lok Sabha constituency. ಅದು ಎಲ್ಲ ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ.